ಕೊನೆಯೇ ಇಲ್ಲದೆ ಸಾಗುತ್ತಿದೆ ಅರಿವಿಲ್ಲದ ಪಯಣ, ಕಂಬನಿ ಸುರಿಸುವ ಕಂಗಳಲ್ಲಿ ಅಲೆಯುತ್ತಿರೋ ಪಯಣ, ಹಡೆದ ಹೃದಯವ ತೊರೆದಿರುವ ಹುಡುಗನ ಈ ಪಯಣ, ಕ್ಷಮೆ ಸಿಕ್ಕರು ಅಂತ್ಯವೇ ಇಲ್ಲದಿರೋ ಮುಗಿಯದ ಈ ಪಯಣ.
ತಿಳಿದೇ ತಪ್ಪು ಮಾಡೋರನ್ನ ಕ್ಷಮಿಸ್ಬೋದು, ಆದರೆ ಗೊತ್ತಿದ್ದು ಮಾಡೋ ತಪ್ಪಿಗೆ ಕ್ಷಮಾಪಣೆ ಇರಲ್ಲ. ಪ್ರತಿ ಓಡಾಟಗಳು ಪಾಠವನ್ನು ಕಲಿಸ್ತವೆ. ಹಾಗೇನೆ ಈ ಹುಡುಗನ ಓಡಾಟ ತಿರುವಿಲ್ಲದ ದಾರಿಯ ನಿಲ್ದಾಣಕ್ಕೆ ಬಂದು ನಿಂತಿದೆ. ಕ್ಷಮೆ ಕೇಳೋಕೆ ಹೋಗ್ತಿರೋ ಈ ಹುಡುಗ ಮಾಡಿರೋ ತಪ್ಪೇನಂತ ತಿಳಿಯೋದೇ ಈ ಮುಗಿಯದ ಪಯಣ.
ಏನ ಈ ಮನೆಯಲ್ಲಿ ದುಡ್ಡೇ ಆಗಲಿಲ್ವಲ್ಲ, ಅಟ್ಲೀಸ್ಟ್ ಕಾಫಿ ಟೀಗಾದರೂ ಆಯ್ತದೆ ಅನ್ಕಂಡೆ. ಬನ್ನಿರಿ ಸರಿ, ಕೆಳಗಡೆ ಮನೇಲಾದರೂ ಟ್ರೈ ಮಾಡೋಣ, ದುಡ್ಡು ಏನು ಕೊಡ್ತಾರೆ ನೋಡೋಣ.
ಆಂಟಿ, ಮೂಲೆ ಮನೆ ಇದೆ ಅಲ್ಲ, ಅಲ್ಲಿ ಗಣೇಶ ಕೊಡಿಸ್ತಾ ಇದ್ದೀವಿ, ಕಲೆಕ್ಷನ್ ಬೇಕಿತ್ತು.
ಆವಾಗಲೇ ಕೊಟ್ಟಿದ್ದೀವಿ.
ಯಾರಿಗೆ ಕೊಟ್ಟಿದ್ದೀರ ಆಂಟಿ?
ಆವಾಗಲೇ ಕೊಟ್ಟಿದ್ದೀವಿ.
ಇಲ್ಲ, ಕೊಟ್ಟಿಲ್ಲ.
ಇಲ್ಲ, ಕೊಟ್ಟಿದ್ದೀವಿ ನಾವು.
ಸರಿ ಬಾಗುರು, ಹೋಗೋಣ, ಇನ್ನೇನು ಮಾಡೋಣ.
ಏ ಅಲ್ಲೋಡ್ರ, ಅಭಿ ಬರ್ತಾವನೆ. ಅಡ್ಡಾಕ್ರ ಅಡ್ಡಾಕ್ರ.
ಸ್ಟಾಪ್ ಸ್ಟಾಪ್, ನಿಲ್ಸಮ್ಮ ಗಾಡಿನ. ಗಣೇಶ ಕಲೆಕ್ಷನು, ಗಣೇಶಂದು ಕಾರ್ನರಲ್ಲಿ ಗಣೇಶ ಇಡ್ತಾ ಇದೀವಲ್ಲ.
ಯಾವ ಕಲೆಕ್ಷನು? ನಾನು ನಮ್ಮ ಅಪ್ಪ ಅಮ್ಮಂಗೆ ದುಡ್ಡು ಕೊಡಲ್ಲ, ಇನ್ನು ಬೀದಿ ಸಿಗೋ ಭಿಕ್ಷಕರಿಗೆ ದುಡ್ಡು ಕೊಡ್ತೀನ?
ಮುಚ್ಕೊಂಡು ಕೊಡೋ, ಎಲ್ಲ ಹೋಯ್ತಾ ಇರೋ. ಇವಾಗ ದ್ರಾವಿಡ್ ಹೊಡ್ದಂಗೆ ಹೊಡೆದಿದ್ದೀನಿ, ಆಮೇಲೆ ಸಚಿನ್ ಶಾರ್ಜಾದಲ್ಲಿ ಶೇನ್ ವಾರ್ನ್ ಹೊಡ್ದಂಗೆ ಹೊಡೆದ್ಬಿಡ್ತೀನಿ. ಹೋಗ ಹೋಗ ಹೋಗ.
ಅಭಿ, ಯಾಕೋ ಮೈಗೆ ಹುಷಾರಿಲ್ವಾ?
ಏನಿಲ್ಲ ಅಮ್ಮ, ಚೆನ್ನಾಗಿದ್ದೀನಿ.
ಏಯ್, ಗ್ರೌಂಡ್ಗೇನಾದರೂ ಹೋಗಿದ್ದೇನೋ ಕ್ರಿಕೆಟ್ ಆಡೋಕ್ಕೆ?
ಇಲ್ಲಮ್ಮ,
ಯಾಕೋ ಮುಖ ಎಲ್ಲ ಕೆಂಪಗಾಗಿದೆ?
ಏನಿಲ್ಲ ಬಿಡಮ್ಮ.
ಏಯ್, ಪಕ್ಕದ ಮನೆ ಚಿರು ನಂಗೆಲ್ಲ ವಿಷಯ ಹೇಳ್ದ ಕಣೋ. ಅವ್ರು ಹೊಡೆದ್ರೆ ಓಡಿಸ್ಕೊಂಡು ಬರ್ತೀಯಾ ನೋಡೋ. ಅವರಿಗೆ ಆಸ್ಪತ್ರೆ ಅನ್ನ ತಿನ್ನೋ ಹಂಗೆ ಮಾಡೋವರೆಗೂ ನಮ್ಮನೇಲಿ ಹಿಂಗೆ ಅನ್ನ ಸಿಗಲ್ಲ, ತಿಳ್ಕೊ.
ನನ್ನ ಗಾಡಿ ಕೀನೇ ಕಾಣಿಸ್ತಾ ಇಲ್ಲ, ನಾನು ನನ್ನ ಗಾಡಿ ತೊಗೊಂಡೋಗ್ತೀನಿ. ಎಲ್ಲಿ ಸಿಗ್ತಾರೆ ನನ್ನ ಮಕ್ಕಳ್ರಿ ಇವಾಗ? ಹಿಡಿಬೇಕು ಅಂತ.
ನೋಡಿ ಹಿಂಗೆ ಆಡ್ಬೇಕು ನೀವು ಕೂಡ, ಇಲ್ಲ ಅಂದ್ರೆ ಐತೆ ಮಕ್ಕಳ. ನೋಡ್ರ ಹೆಂಗೆ ಆಟ ಆಡ್ತವ್ರೆ ಅಜ್ಜಿ. ಏ ಮಜ್ಜಿಗೆ ಬೇಕೇನಾ? ಕೊಡು, ತೊಳೋ ತೊಳೋ.
ತಗೊಳ್ಳೋಣ.
ಹಣ ದುಡ್ಡು
ಅಣ್ಣ, ನನ್ನ ದುಡ್ಡು.
ಯಾರ ಹತ್ರ ದುಡ್ಡು ಕೇಳ್ತಿದ್ಯಾ? ಹಾ,
ಹಣ ಹಣ.
ವಾಯ್ತಾ ಇರೋ ವಾಯ್ತಾ ಇರೋ. ಯಾರು ಯಾರ ಹತ್ರ ಕೇಳ್ತಿದ್ಯಾ? ಹೋಗ.
ನಿಮಗೂ ಒಬ್ಬ ಬಂದು ಹೊಡೆದೇ ಹೊಡಿತಾನೆ, ಓಸಿ ಮಜ್ಜಿಗೆ ಕುಡಿತೀರಾ? ಹೋಗು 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 ಹೋಗು.
ಏಯ್ ಶೇಕ್ ಆಗಿರೋ ಅಭಿ ಮತ್ತೆ ಬಂದವನೇ, ಬಾ ಬಾ.
ಇವಾಗ ಯಾರು ಶೇಕ್ ಆಯ್ತಾರ ನೋಡ.
ಏಯ್ ಬೇಡ, ನನ್ನೇ ನುಗ್ತ.
ಬಾರ ಬಾರ ಇಲ್ಲಿ, ಬಾರ ಇಲ್ಲಿ, ಬಾ ಇಲ್ಲಿ, ಬಾಯ್ ಬಾಯ್. ಮಗನೇ, ನನ್ನ ಮೇಲೆ ಕೈ ಎತ್ತಿದ್ಯಾ?
ಏಯ್ ಇವೆಲ್ಲ ನೋಡೋ ಸರಿಗಿರಲ್ಲ, ಆಮೇಲೆ ಅನ್ಭವಿಸ್ತೀಯಾ.
ಬಾರ ಇಲ್ಲಿ, ಬಾರ ಇಲ್ಲಿ ನನ್ನ ಮಗನೇ, ನನ್ನೇ ಮುಟ್ಟೋಷ್ಟು ತಾಕತ್ತ, ಬಾರ ಇಲ್ಲಿ, ಬಾರ.
ಬೇಡ, ಹೇಳ್ತಾ ಇದೀನಿ ಕೇಳಿಸ್ಕೋ. ಬೇಡ ಅಂದ್ರೆ ಬೇಡ ಅಷ್ಟೇ. ಚಿಕ್ಕ ಚಿಕ್ಕ ಜಗಳಗಳನ್ನ ಚಿಕ್ಕ ಮಕ್ಳ ಥರ ಮರ್ತೋಗ್ಬಿಡ್ಬೇಕು, ಕೆದಕ್ಬಾರ್ದು. ಕೆಣಕಿದ್ರೆ ಕಣ್ಮರೆಯಾಗಿ ಹೋಗ್ಬಿಡ್ತೀಯ.
ಏನಮ್ಮ ಇದು ಊಟನಾ? ತಿನ್ನೋ ಥರನಾ ಇದೆ? ಬಾಗಿಲು ಬರ್ದಿರೋ ಭಿಕ್ಷುಕರು ಕೂಡ ಕೊಟ್ಟು ವಾಪಸ್ ಹೋಗೋ ಥರ ಇದೆ. ಛೇ,
ಬದುಕಲ್ಲಿ ಬದಲಾವಣೆ ಇಲ್ಲದೆ ಬೇಜವಾಬ್ದಾರಿಯಿಂದ ಊರು ಊರು ತಿರುಗೋರ್ ಬಾಯಲ್ಲಿ ಈ ಥರದ ಮಾತುಗಳು ಬರೋದು.
ಏನಾದ್ರ ಅರ್ಥ? ಈ ಮನೇಲಿ ನಂಗೇನು ಮಾತಾಡೋ ಅಧಿಕಾರನೇ ಇಲ್ವಾ?
ಅಧಿಕಾರದ ಬಗ್ಗೆ ಮಾತಾಡೋನು ಊರೂರು ಸುತ್ಕೊಂಡು ಪೊರ್ಕಿ ಥರ ಹೊಡೆದಾಡ್ಕೊಂಡು ಮನೆ ಹೆಸರು ಕೆಡಿಸ್ಕೊಂಡು ತಿರುಗ್ತಿರ್ಲಿಲ್ಲ, ಗೊತ್ತಾಯ್ತಾನಲ್ಲೇ?
ಏನ್ರೋ ಅದು? ಏಯ್, ಯಾಕೆ ಹಿಂಗಾಡ್ತಿದ್ದೀರೋ? ಏಯ್, ಏನೋ ಅದು? ಅವನ ಹತ್ರ ಹಿಂಗ ಮಾತಾಡೋದು? ಅವನಿಗಂತೂ ಬುದ್ಧಿ ಇಲ್ಲ ಅಂದರೆ ನೀನು ಹಾಗೆ ಆಡ್ತಿದ್ಯಲ್ಲೋ? ಅಪ್ಪನ ಸ್ಥಾನದಲ್ಲಿ ನಿಂತು ಮನೆ ನಡೆಸ್ತಾ ಇದ್ದಾನೆ, ಅವನಿಗೆ ಕೈ ತೋರ್ಸಿ ಮಾತಾಡ್ತೀಯ ನೀನು? ಅಷ್ಟು ಗೊತ್ತಾಗಲ್ವಾ? ಏಯ್, ಅರ್ಥ ಮಾಡ್ಕೋ, ನೀನ್ ಇದೇ ಥರ ಇದ್ರೆ ಜೀವನ ಪೂರ್ತಿ ಉದ್ಧಾರ ಆಗಲ್ಲ. ಅವನ ನೋಡ್ ಕಲಿ, ಇಲ್ಲಾಂದ್ರೆ ನೀನು ಹಾಳಾಗೋಗ್ತೀಯ. ಏಯ್, ನೀನು ಇಂಥ ಮಗ ಆಗ್ತೀಯ ಅಂತ ಗೊತ್ತಿದ್ರೆ ನಾನು ಒಬ್ಬನೇ ಮಗನ ಹೆರ್ತಿದ್ದೆ. ನನ್ನ ಕಣ್ ಮುಂದೆ ನಿಂತ್ಕೋಬೇಡ, ಹೊರ್ಟೋಗ್.
ಹಾಯ್.
ಹಾಕ್ಕೊಳ್ಳಲ್ಲ ಏನಿಲ್ಲ, ಕರೆಕ್ಟಾಗಿ ಹಾಕ್ಕೊಳ್ಳೋ ಟೈಮಲ್ಲೇ ಬರ್ತೀಯಲ್ಲಪ್ಪ.
ಯಾವಾಗಲೂ ಅದೇ ಚಿಂತೆಯಲ್ಲಿ ಇರ್ತೀಯಲ್ಲ ಗುರು ನೀನು.
ಯಾಕೋ ಏನಾಯ್ತೋ ಇಷ್ಟು ಬೇಜಾರಲ್ಲಿದ್ದೀಯಾ? ಏನಾಯ್ತಪ್ಪ?
ಏನಿಲ್ಲ ಕಣೋ, ಇದ್ದಿದ್ದೆ ಮನೇಲಿ ಜಗಳ. ಮನೇಲಿರೋದು ಅಮ್ಮ ಅಣ್ಣ, ಅವರು ಜಗಳ ಆಡಿದ್ರೆ ಮನೇಲಿ ನೆಮ್ಮದಿ ಇರುತ್ತಾ?
ಅದಕ್ಕೆ ಅಲ್ವಂತ ಗುರು ಹಾಕೋ ಅಂತ ಹೇಳಿರೋದು. ನೆಮ್ಮದಿ ಇಲ್ದಾಗ ನಮ್ಮಂಥವ್ರು ಕುಡಿಲಿ ಅಂತಾನೆ ಮಾಡಿಟ್ಟಿರೋ ಮಹಾದೇವರ ಪ್ರಸಾದ ಕುಡಿ ಗುರು.
ಹ್ಞೂ ಮಗ, ಹಾಕಬೇಕು ಹಾಕಬೇಕು.
ಲೋ ಏನ್ರಲೋ, ಫ್ರೆಂಡ್ಸು ಕಷ್ಟ ಹೇಳ್ಕೊಳೋಣ ಅಂತ ಬಂದರೆ ಕೆಟ್ಟದ್ದು ಮಾಡು ಅಂತಿರಲ್ರೋ.
ನೋಡು ಮಗ, ಸಮಾಧಾನ ಮಾಡ್ತಿದ್ದಂಗೆ ಕಷ್ಟ ಸಾಲ್ವ್ ಆಗೋದಾಗಿದ್ರೆ ಕಷ್ಟನೇ ಇರ್ತಿರಲಿಲ್ಲ. ಸಾಜಿನ ಥರ ಬದುಕ್ತೀನಿ ನಾನು, ಇದನ್ನೆಲ್ಲ ಸಹಿಸ್ಕೋಬೇಕಣಲೋ.
ಹ್ಞೂ ಮಗ, ಕೆಲಸ ಇಲ್ಲಾಂದ್ರೆ ಇಟ್ಕೊಂಡು ಮಕ್ಕಳನ್ನ ಅಯ್ಯನ್ಸ್ ಆಫ್ ಪೇರೆಂಟ್ಸ್ ಊರು ತುಂಬ ಆಗ್ಬಿಟ್ಟವ್ರೆ. ನಾವು ಅದಕ್ಕೆ ಅವರಿಂದ ದೂರ ಇರ್ಬೇಕು. ಇದು ಯಾವ್ದು ಮಗ ಬ್ರ್ಯಾಂಡ್ ಇದು? ಗಬ್ಬು ವಾಸನೆ ಹೊಡಿತೈತೆ, ಕುಡಿಯೋಕ್ಕಾಗ್ತಾಯಿಲ್ಲ ಮಗ ಇದು.
ಯಾಕೋ ತಲೆ ಕೆಡ್ತೈತೆ, ನಾನು ಬರ್ತೀನಿ, ನೀವು ಕುಡೀರಿ.
ಲಾ ಬಾರಲ್ಲ.
ಯಾಕೋ ಯಾಕೋ ಇವ್ರು ಹೇಳಿದೆ ಕರೆಕ್ಟು ಅನ್ನಿಸ್ತೈತೆ. ನನ್ನ ಮನೆ ಬಿಟ್ಟು ಹೋಗೋದೇ ಒಳ್ಳೆಯದು.
ಅರಿವಿರದ ಗುರಿಯಿರದ ಅವಿವೇಕಿಯ ಪಯಣ, ನೋವಿರದ ನಲಿವಿರದ ಅಳು ತುಂಬಿರೋ ಪಯಣ, ನೆಲೆಯಿಲ್ಲ ಕೊನೆಯಿಲ್ಲ ಖುಷಿ ಹುಡುಕೋ ಪಯಣ, ಅಂತ್ಯದ ಮುನ್ಸೂಚನೆ ಇಲ್ಲದಿರೋ ಮುಗಿಯದ ಪಯಣ ಇದು, ಮುಗಿಯದ ಪಯಣ, ಮುಗಿಯದ ಪಯಣ ಇದು, ಮುಗಿಯದ ಪಯಣ.
ಅಣ್ಣ, ಡಬಲ್ ಹಾಲು.
ಹಾಂ ತಂದೆ ಅಣ್ಣ. ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಲೇ, ನೀನು ಕಂಡಿ ಮಠದ ಮನೆ ಪಕ್ಕ ಶಣ್ಬರ್ಸಲ್ಲ.
ಹ್ಞೂ.
ನಿಮ್ಮ ಅಪ್ಪ ಮೊನ್ನೆ ಮೊನ್ನೆ ತಾನೇ ಮದುವೆ ಮಾಡೋಣ, ಇಲ್ಲಿ ಕೂತ್ಕೊಂಡು ಏನು ಮಾಡಕತ್ತಿಲ್ಲ? ಹೋಗಿ ಬರೋ ಗಾಡಿ ಲೆಕ್ಕಕತ್ತೀನ?
ಅಯ್ಯೋ, ಯಾಕೆ ಕೇಳ್ತೀಯ, ನಮ್ಮ ಮನೆಯಲ್ಲಿ ಬೆಡ್ರೂಮೇ ಇಲ್ಲ.
ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಕ್ರಿಕೆಟ್ ಆಡ್ದಂಗೆ ಹೇಳ್ತಿಲ್ಲ ಲೇ, ಸಂಧಿಗೊಂದಿಲ್ಲ ಆಡಿಲ್ವಾ? ಹಂಗೆ ಆಡ್ಬೇಕಪ್ಪ.
ಇದನ್ನೆಲ್ಲ ಕೇಳ್ತೀಯಲ್ಲ, ನಿಮ್ದು ಯಾವ ಊರ್ಲೆ?
ಯಾಸಿರ್ ಭಟ್ಕಳ್, ರಿಯಾಜ್ ಭಟ್ಕಳ್ ಗೊತ್ತಾ?
ಏನ್ಲೇ ಟೆರರಿಸ್ಟ್ ಹೆಸ್ರೇನು ಹೇಳಿದ್ರೆ ನಿನ್ನ ಹೆಸ್ರೇನ್ಲೇ?
ರಹೀಮ್ ಬಾಯ್.
ಹಾಂ.
ಟೆರರಿಸ್ಟ್ ಹೆಸರು ಹೇಳಿದ್ರೆ ಎದ್ರಿಲ್ಲ, ಯಾರ್ದು ಹೆಸರು ಹೇಳ್ದಂಗೆ ಎದುರ್ತಾನಲ್ಲ, ಅಷ್ಟೊಂದು ಎಫೆಕ್ಟ್ ಐತಾ?
ಅದು ಆ ಹೆಸ್ರು ಎಫೆಕ್ಟ್ ಅಲ್ಲ, ಶಿವಲಿಂಗ ಫಿಲಮ್ ಎಫೆಕ್ಟು.
ಅದು ಸರಿ, ನಿಮ್ಗೇನು ಬೇಕಾ?
ಕುಡಿಯೋಕೆ ಏನಾರು ಕೊಡಯ್ಯ. ಏನಯ್ಯ ಇದು?
ಕುಡಿಯೋಕೆ ತಾನೇ ಕೇಳಿದ್ರಿ, ಅದಕ್ಕೆ ಪೆನಾಲ್ ಕೊಟ್ಟಿದ್ದೀನಿ.
ಅಪ್ಪ, ಕಾಫಿ ಟೀ ಏನಾರು ಕೊಡಯ್ಯ.
ಹ್ಞೂ ಕೇಳು ಮತ್ತೆ.
ಯಾಕೆ ಈ ಹುಡುಗ ಅಳ್ತಾವನೆ? ಏ ಪುಟ, ಯಾಕಪ್ಪ ಅಳ್ತಾ ಇದೆಯಾ?
ಮಕ್ಕ ಮಗಳ ಅಮ್ಮನಾಗೆ ವಚ್ಕ, ಮಕ್ಕ ಮಗಳ ಅಮ್ಮನಾಗೆ ವಚ್ಕ,
ಅಣ್ಣ, ಇವನೇನೋ ಹೇಳ್ತಾವನೆ, ಕೇಳು ಬಾರಣ.
ಭಟ್ರು ಸಾಯಂಗಿರ್ಬೋದು, ಬಂದೇ ಇರು. ಏನಾಯ್ತು ಮಗ?
ಮಕ್ಕ ಮಗಳ ಅಮ್ಮನಾಗೆ ವಚ್ಕ.
ಅಮ್ಮ ಬೇಕಂತ ಅವನಿಗೆ
ಹೌದಾ? ಯಾಕೆ?
ಎಲ್ಲ ತಪ್ಪಿಸ್ಕೊಂಬಿಟ್ಟಿದ್ದಾನೆ.
ಹೌದಾ? ಅಡ್ರೆಸ್ ಎಲ್ಲಿ ಅಂತ ಕೇಳೋಣ, ಮನೆ ಕರ್ಕೊಂಡೋಗ್ಬಿಡ್ತೀನಿ.
ಸರಿ,
ಇದೇನೇ ಅವನು ಹೇಳಿದ ಅಡ್ರೆಸ್ಸು?
ಹಾಂ,
ಬಾ ಪುಟ, ಬಾ ಹೋಗೋಣ.
ಕರ್ಕೊಂಡೋಗಿ ಹುಷಾರು ಬಿಡಿ.
ಮಮಕಾರ ಮರೆತಂತ ಮಗನಾದೆ ನೀನಿನ್ನು, ಅವಳೇನೆ ಸೃಷ್ಟಿಯ ನಿಜ ಬ್ರಹ್ಮ ಕೇಳು. ತಿಳಿಯದಿಹ ನಿನಗೀಗ ಬೇಕಿರುವುದೇನು? ತಾಯ ಮಡಿಲು. ಅಮ್ಮ ಅಮ್ಮ.
ಗುಣವ ಹಾಡಿ ಎದೆ ಹಾಲ ಉಣಿಸಿ ಪೊರೆದಂಥ ತಾಯಿಯನು ತೊರೆದೆ. ಶಿಕ್ಷಿಸು ನನ್ನನು ಮಗನೆಂದು ಮರೆತು ಕ್ಷಮಿಸದೆ ಕೊಂದು ಬಿಡು ಈ ಕಂದನನ್ನು. ಅಮ್ಮ ಅಮ್ಮ ಶತಕೋಟಿ ದೇವರಿಗೂ ಮಿಗಿಲು ನಡೆಸುವಳು ಹಿಡಿದು ಕೈ ಬೆರಳು, ಬದುಕಲ್ಲಿ ಬೆಳಕೇನೆ ಇವಳು, ತಾಯಿರದ ಈ ಬಾಳು ಇರುಳು. ಅಮ್ಮ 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 ಅಮ್ಮ. ಅಮ್ಮ ಅಮ್ಮ. ಅಮ್ಮ ಅಮ್ಮ.
ಅಮ್ಮ ಅಮ್ಮ ಶತಕೋಟಿ ದೇವರಿಗೂ ಮಿಗಿಲು, ನಡೆಸುವಳು ಹಿಡಿದು ಕೈ ಬೆರಳು, ಬದುಕಲ್ಲಿ ಬೆಳಕೇನೆ ಇವಳು, ತಾಯಿರದ ಈ ಬಾಳು ಇರುಳು. ಅಮ್ಮ ಅಮ್ಮ ಅಮ್ಮ.